ಇರ್ಲಿ ಬಿಡು ಅಪ್ಪು. ಈಗ ಅಪ್ಪು ಬಂಗಾರ, ಈಗ ಅಪ್ಪು ಪಟ್ ಪಟ್ ತಿನ್ಬೇಕು ಅಪ್ಪ. ನೋಡಿ, ಫಸ್ಟ್ ಫಸ್ಟ್ ತಿನ್ನು. ನಾನು ಇವತ್ತು ಟಿಫನ್ ಬಾಕ್ಸ್ನ ಇಡೇ ಇಲ್ಲ. ಎಲ್ಲರೂ ಗುಡ್ ಮಾರ್ನಿಂಗ್ ಅಂತೇಳ. Good morning. ನೋಡಿ ನೋಡಿ. Okay.
Hi friends, good morning, welcome to our channel. ಇವತ್ತು ನಾನು ನನ್ನ ಅರ್ಲಿ ಮಾರ್ನಿಂಗ್ ರುಟೀನ ಶೇರ್ ಮಾಡ್ತಾ ಇದ್ದೀನಿ. Husband out of ಪುಣೆಯಲ್ಲಿದ್ದರು, ಹಾಗಾಗಿ ಸಿಂಗಲ್ ಆಗಿ ನಾನು ಹೇಗೆ ಮಕ್ಕಳಿಗೆ School Box ರೆಡಿ ಮಾಡಿದ್ದೆ, ಹಾಗೆ ಮಕ್ಕಳ ಜೊತೆ ನನ್ನ ಅರ್ಲಿ ಮಾರ್ನಿಂಗ್ ರುಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಮೊದಲಾಗಿ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ನೆನೆಸಿಟ್ಟಿರ್ತೀನಿ ನೈಟೇ ನಾನು. ಹಾಗೆ ಹಾಲು ಹೆಪ್ಪಾಕಿಟ್ಟಿರ್ತೀನಿ. ಚೆಕ್ ಮಾಡಿ ನೋಡ್ತಾ ಇದ್ದೆ, ಸೊ ಚೆನ್ನಾಗಿ ಬಂದಿದೆ. ಇದು ಫ್ರಿಜ್ನಲ್ಲಿ ಇಟ್ಟರೆ ಇನ್ನೂ ಗಟ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ಫ್ರಿಜ್ನಲ್ಲಿ ಇಟ್ಟೆ. ಇದು ಅರ್ಲಿ ಮಾರ್ನಿಂಗ್ ರುಟೀನ್ ಅಂತ ಹೇಳ್ಬೋದು ನಂದು. ತುಂಬ ದಿನದಿಂದ ಇಡ್ಲಿ ಮಾಡು ಅಂತ ನನ್ನ ಮಕ್ಕಳ ಕಡೆಯಿಂದ ತುಂಬ ಡಿಮ್ಯಾಂಡ್ ಬಂದಿತ್ತು. ನನಗೆ ಗಡಿಬಿಡಿಯಲ್ಲಿ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಜಸ್ಟ್ ಮನೆ ಹತ್ತಿರ ಸೂಪರ್ ಮಾರ್ಕೆಟ್ನಿಂದ ನಾನು ಚಿತಾಲೆ ಫುಡ್ ಬ್ರ್ಯಾಂಡ್ದು ಒಂದು ಇನ್ಸ್ಟಂಟ್ ಇಡ್ಲಿ ಪ್ಯಾಕೆಟನ್ನ ತಂದಿದ್ದೆ. ನಿಮ್ಮ ಜೊತೆ ಅದೇ ಶೇರ್ ಮಾಡ್ತಾ ಇದ್ದೀನಿ ಇವಾಗ. ಮುಂಚೆನೂ ಯೂಸ್ ಮಾಡಿದ್ದೆ, ತುಂಬ ಚೆನ್ನಾಗಿದೆ. ಇನ್ಸ್ಟ್ರಕ್ಷನ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. 10 ಮಿನಿಟ್ಸಲ್ಲಿ ರೆಡಿ ಆಗುತ್ತೆ. ಸೊ ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ನೀವು ಇದನ್ನು ಟ್ರೈ ಮಾಡ್ಬೋದು. ಸಡನ್ನಾಗಿ ಏನಾದರೂ ನಾವು ಇಡ್ಲಿ ತಿನ್ನಬೇಕು ಅಂದರೆ ಈ ಥರ ಪ್ಯಾಕೆಟನ್ನು ನಾವು ತರ್ಬೋದು. ಡೈಲಿ ಮಾರ್ನಿಂಗ್ ಮಕ್ಕಳ ಸ್ಕೂಲ್ ಬಾಕ್ಸಿಗೆ ಸೇಮ್ ಚಪಾತಿ ಪರಾಟ ತಿಂದು ಬೋರ್ ಆಗಿರುತ್ತೆ. ಆವಾಗ ಈ ಥರ ನಾವು ಟ್ರೈ ಮಾಡ್ಬೋದು. ನಾನು ಇಲ್ಲಿ ಇಡ್ಲಿ ಜೊತೆ ಜಸ್ಟ್ ಚಟ್ನಿನ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಫ್ರೆಶ್ ಆಗಿರುವಂಥ ಕೊಬ್ಬರಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ನಾನು ಸಾಂಬಾರು ಮಾಡಬೇಕು, ಮಕ್ಕಳಿಂದ ಡಿಮ್ಯಾಂಡ್ ಬಂದಿತ್ತು. ಅದು ಸ್ಪೆಷಲ್ ನನ್ನ ಮಗನಿಗೆ ಸಾಂಬಾರು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅಮ್ಮ ನಂಗೆ ಸಾಂಬಾರು ಬೇಕು ಅಂದ. ಬಟ್ ಬೇಗನೆ ಮಾಡೋದಕ್ಕೆ ಆಗಲ್ಲ ಅಂತೇಳಿ ನಾನು ಚಟ್ನಿ ಜೊತೆ ಸರ್ವ್ ಮಾಡಿದ್ದೇನೆ ಇಡ್ಲಿ. ಬನ್ನಿ, ಇಲ್ಲಿ ನಾನು ಅದು ಪ್ಯಾಕೆಟ್ನ ಹೇಗೆ ಯೂಸ್ ಮಾಡ್ಬೋದು, ಇನ್ಸ್ಟಂಟ್ ಇಡ್ಲಿನ ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಜಸ್ಟ್ 1 ಪ್ಯಾಕೆಟ್ ಇಡ್ಲಿದು ನಾನು ಯೂಸ್ ಮಾಡಿದ್ದೀನಿ. ಇದು 200 ಗ್ರಾಮ್ನಷ್ಟು ಇದೆ ಇನ್ಸ್ಟಂಟ್ ಇಡ್ಲಿ ಪೌಡ್ರು. ಇದು ಚೆನ್ನಾಗಿ ಒಂಥರ ತರಿತರಿಯಾಗಿ ಇದೆ. ಇದನ್ನು ಜಸ್ಟ್ ನಾವು ಒಂದು ನೀರು, ಆಲ್ಮೋಸ್ಟ್ ನಾನು ಇಲ್ಲಿ ಒಂದು ಗ್ಲಾಸ್ನಷ್ಟು ನೀರನ್ನು ಬಳಸಿದ್ದೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ಸ್ಪೀಡಾಗಿ ಮಿಕ್ಸ್ ಮಾಡಬೇಡಿ ಅಂತ ಇನ್ಸ್ಟ್ರಕ್ಷನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಜಸ್ಟ್ 10 ಮಿನಿಟ್ಸ್ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು ಅಂತ ಹೇಳಿದ್ದಾರೆ. ಸೊ ಇನ್ಸ್ಟ್ರಕ್ಷನಲ್ಲಿ ಏನು ಮೆನ್ಷನ್ ಮಾಡಿದರೆ ಅದೇ ಥರ ಮಾಡ್ತಾ ಇದ್ದೀನಿ. ಬನ್ನಿ ಹೇಗಾಗುತ್ತೆ ಅಂತ ಮುಂದೆ ನೋಡೋಣ. ಹಸ್ಬೆಂಡ್ ಮನೆಯಲ್ಲಿ ಇದ್ದರೆ ಸ್ವಲ್ಪ ಮಾರ್ನಿಂಗ್ ಹೆಲ್ಪ್ ಆಗುತ್ತೆ. ಅವ್ರು ಬೆಳಗ್ಗೆ ಮಕ್ಕಳನ್ನ ಅವರೇ ಎಬ್ಬಿಸ್ತಾರೆ, ಹಾಗೆ ಅವರಿಗೆ ಮಾರ್ನಿಂಗ್ ರುಟೀನ್ ಎಲ್ಲ ಮುಗಿಸ್ಬಿಡ್ತಾರೆ. ಸೊ ಸ್ನಾನನೂ ಅವರೇ ಮಾಡಿಸ್ತಾರೆ. ಹಾಗಾಗಿ ಈಸಿ ಆಗುತ್ತೆ ನನಗೆ. ಸೊ ನಾನು ಜಸ್ಟ್ ಕಿಚನಲ್ಲಿ ನನಗೆ ಏನೇನು ಬೇಕಲ್ಲ ಲಂಚ್ ಬಾಕ್ಸ್ನ ರೆಡಿ ಮಾಡ್ತಿರ್ತೀನಿ ಹಸ್ಬೆಂಡ್ಗೆ, ಮತ್ತು ಮಕ್ಕಳಿಗೆ ಸ್ಕೂಲ್ ಬಾಕ್ಸನ್ನ ರೆಡಿ ಮಾಡ್ತಿರ್ತೀನಿ. ಸೊ ಅದರಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತೀನಿ ನಾನು. ಸೊ ಹಸ್ಬೆಂಡ್ ಇಲ್ಲ ಅಂದರೆ ಸ್ವಲ್ಪ ನನಗೆ ಡಿಫಿಕಲ್ಟ್ ಆಗುತ್ತೆ. ಸೊ ಎಲ್ಲ ರೆಡಿ ಮಾಡಿಕೊಂಡು ಮಕ್ಕಳಿಗೆ ಸ್ಕೂಲಿಗೆ ಹೋಗಿಬಿಟ್ಟು ಬರಬೇಕಾಗುತ್ತೆ. ಆದಷ್ಟು ಸ್ಕೂಲ್ ವಾಕೇಬಲ್ ಡಿಸ್ಟೆನ್ಸ್ ಇದೆ, ಹಾಗೇನೂ ಇಲ್ಲ, ಬಟ್ ಅಂದರೆ 10 ಮಿನಿಟ್ಸ್ ಬೇಕಾಗುತ್ತೆ ಸ್ಕೂಲ್ಗೆ ರೀಚ್ ಆಗಬೇಕಾದ್ರೆ. ನಾವು ನೋಡ್ಬೋದು ಇಲ್ಲಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೋತಾ ಹೋದಂಗೆ ತುಂಬ ಫ್ಲಫಿಯಾಗಿ ಬರ್ತಾಯಿತ್ತು. ಇವಾಗ 10 ಮಿನಿಟ್ಸ್ ರೆಸ್ಟ್ ಮಾಡೋದಕ್ಕೆ ಬಿಟ್ಟಿದ್ದೆ. ಇಲ್ಲಿ ನಾನು ಚಟ್ನಿನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಮಕ್ಕಳು ಇನ್ನೂ ಇಬ್ಬರು ಮನ್ಕೊಂಡಿದ್ದಾರೆ. ಸೊ ಹಾಗಾಗಿ ಆದಷ್ಟು ಬೇಗ ಕೆಲಸ ಮುಗಿಸ್ಕೋತೀನಿ. ಈ ಚಟ್ನಿ ತುಂಬ ಸಿಂಪಲಾಗಿರುತ್ತೆ, ಬಟ್ ತುಂಬಾ ಟೇಸ್ಟಿಯಾಗಿದೆ. ಜಸ್ಟ್ ನಾನು ಒಂದು ಕಪ್ಪಿನಷ್ಟು ಹಸಿ ಕೊಬ್ಬರಿನ ಯೂಸ್ ಮಾಡ್ತೀನಿ. ಅದಕ್ಕೆ 1 ಟೇಬಲ್ ಸ್ಪೂನ್ದಷ್ಟು ಪುಟಾಣಿ, ಮತ್ತು ಒಂದು 2 ಟೇಬಲ್ ಸ್ಪೂನಷ್ಟು ಶೇಂಗಾ, ಒಂದು 3-4 ಎಸಳು ಬೆಳ್ಳುಳ್ಳಿ, ಮತ್ತು ಒಂದು 2 ಹಸಿಮೆಣಸಿನ್ಕಾಯಿ, ಒಂದು ಟೀ ಸ್ಪೂನ್ದಷ್ಟು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇಲ್ಲಿ ನಾನು ಮೊಸರನ್ನೇ ಆ್ಯಡ್ ಮಾಡಿದ್ದೆ 1 ಟೇಬಲ್ ಸ್ಪೂನ್ದಷ್ಟು. ಇಲ್ಲಿ ಸ್ಕಿಪ್ ಆಗಿದೆ ಅದು. ಅದನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿದರೆ ತುಂಬ ಟೇಸ್ಟಿಯಾಗಿ ಚಟ್ನಿ ರೆಡಿ ಆಗುತ್ತೆ. ಇದಕ್ಕೆ ನಾನು ಒಗ್ಗರಣೆಯನ್ನು ಸಿಂಪಲಾಗಿ ಕೊಡ್ತೀನಿ. ಎಣ್ಣೆ, ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಈ ಥರ ಒಗ್ಗರಣೆ ಕೊಟ್ಟರೆ ತುಂಬ ಟೇಸ್ಟಾಗಿರುತ್ತೆ. ಹಾಗೆ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ ಅದರದ್ದು ಫ್ಲೇವರ್ ಚಟ್ನಿ ಅಂತ ಹೇಳ್ಬೋದು. ಇವಾಗ ಚಟ್ನಿ ರೆಡಿ ಆಯಿತು. ಬನ್ನಿ ಅದು ಎಷ್ಟು ಚೆನ್ನಾಗಿ ಉಬ್ಕೊಂಡಿದೆ, ಫ್ಲಫಿಯಾಗಿ ಬಂದಿದೆ ಇಲ್ಲ ಅಂತ ಇನ್ನೂ ನೋಡೋಣ. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಅದು ತುಂಬ ಫ್ಲಫಿಯಾಗಿ ನೋಡ್ಬೋದು, ಅದು ಬೌಲ್ ಫುಲ್ ಆಗಿಬಿಟ್ಟಿದೆ. ಇವಾಗ ನಾನು ಜಸ್ಟ್ ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಎಣ್ಣೆಯಿಂದ ಗ್ರೀಸಿಂಗ್ ಮಾಡ್ಕೋತೀನಿ ಮೊದಲದಾಗಿ. ಇದರಿಂದ ಇಡ್ಲಿ ತುಂಬ ನೀಟಾಗಿ ಬರುತ್ತೆ, ಅಂಟ್ಕೊಳ್ಳೋದಿಲ್ಲ. ಸೊ ಸ್ಟಾರ್ಟಿಂಗ್ ಅಷ್ಟೇ ನಾನು ಗ್ರೀಸಿಂಗ್ ಮಾಡೋದು ಆಯಿಲ್ನ. ಆಮೇಲೆ ಏನು ಮಾಡಬೇಕಂತಿಲ್ಲ, ನೆಕ್ಸ್ಟ್ ಬ್ಯಾಚಿಗೆ ನಾವು ಡೈರೆಕ್ಟಾಗಿ ಹಿಟ್ಟನ್ನು ಹಾಕ್ಬೋದು. ಈ ಇನ್ಸ್ಟೆಂಟ್ ಇಡ್ಲಿ ಪ್ಯಾಕೆಟ್ನಲ್ಲಿ ಆಲ್ಮೋಸ್ಟ್ ಅದ್ರ ಜೊತೆನೇ ಉದ್ದಿನ ಬೇಳೆನೂ ಹಾಕಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ಅದು ಚೆನ್ನಾಗಿ ಉಬ್ಕೊಂಡಿದೆ. ಅದ್ರ ಜೊತೆಗೆ ಉಪ್ಪನ್ನೇ ಆ್ಯಡ್ ಮಾಡಿದ್ದಾರೆ. ಜಸ್ಟ್ ನೀರಾಕಿ ಮಿಕ್ಸ್ ಮಾಡೋದು ಅಷ್ಟೇ. ಇಲ್ಲಿ ಏನು ನಾವು ಉಪ್ಪು ಎಕ್ಸ್ಟ್ರಾ ಏನು ಹಾಕೋದು ಬೇಕಾಗಿಲ್ಲ. ನೀವು ಏನಾದರೂ ಇನ್ನೂ ಹೆಲ್ದಿ ಮಾಡಬೇಕಂದ್ರೆ ವೆಜಿಟೇಬಲ್ಸ್ ಆ್ಯಡ್ ಮಾಡ್ಬೋದು, ಕ್ಯಾರೆಟ್ ಇರ್ಬೋದು ಅಥವಾ ಬೀಟ್ರೂಟ್ ಇರ್ಬೋದು, ಅದನ್ನು ತುರ್ಕೊಂಡು ಹಾಕ್ಕೋಬೋದು. ಬಟ್ ನನಗೆ ಟೈಮ್ ಇದ್ದಿದ್ದಿಲ್ಲ ಜಾಸ್ತಿ, ಹಾಗಾಗಿ ಪ್ಲೇನಾಗೆ ಮಾಡಿದೆ. ಮಕ್ಕಳು ಒಂದೊಂದ್ಸತಿ ಪ್ಲೇನೇ ಇಷ್ಟಪಡ್ತಾರೆ, ಆಮೇಲೆ ಬೇಡ ಅಂತಂದರೆ ಮತ್ತೆ ನನಗೆ ಗಡಿಬಿಡಿ ಆಗುತ್ತೆ ಅಂತೇಳಿ ನಾನು ಸಿಂಪಲ್ಲಾಗಿ ಪ್ಲೇನಾಗೆ ಇಲ್ಲಿ ಇಡ್ಲಿ ಮಾಡ್ತಾಯಿದ್ದೀನಿ. ಜಸ್ಟ್ ನಾನು ಒಂದು ಸ್ಪೂನ್ದಷ್ಟು ಹಾಕ್ತಾಯಿದ್ದೀನಿ, ತುಂಬ ಫ್ಲಫಿಯಾಗಿ ಬರುತ್ತೆ ಅಂತ. ಜಾಸ್ತಿ ಬ್ಯಾಟ್ರ್ ಹಾಕೋದಿಲ್ಲ ನಾನು. ಸೊ ಇಷ್ಟು ಹಾಕಿ ನಾನು ಆಲ್ರೆಡಿ ಒಂದು ಕಡಾಯಿಯಲ್ಲಿ ಸೊ ಇಡ್ಲಿ ಪಾತ್ರೆ ಇರುತ್ತಲ್ಲ, ಅದರಲ್ಲೇ ನಾನು ಸ್ವಲ್ಪ ನೀರು ಹಾಕಿ ಅದಕ್ಕೆ ಹುಣಸೆಹಣ್ಣು ಅಥವಾ ನಿಂಬೆಹಣ್ಣಿಂದ ಸೊಪ್ಪೆನ ಅದರಲ್ಲಿ ಹಾಕಿದರೆ ಪಾತ್ರೆ ಕಪ್ಪಾಗೋದಿಲ್ಲ. ಅದೊಂದು ಟಿಪ್ಸ್ ಅಂತ ಹೇಳ್ಬೋದು. ಆ ಥರ ನಾನು ಇಲ್ಲಿ ಆಲ್ರೆಡಿ ಬಿಸಿ ನೀರನ್ನು ಕಾಯೋದಕ್ಕೆ ಇಟ್ಟಿದ್ದೆ. ಇದು ಜಸ್ಟ್ ರೆಡಿ ಆದ ತಕ್ಷಣ ನಾನು ಅದರಲ್ಲಿ ಇಡೋದ್ರಿಂದ ತುಂಬ ಬೇಗ ನಮ್ಮದು ಇಡ್ಲಿ ರೆಡಿ ಆಗುತ್ತೆ ಅಂತ ಅಷ್ಟೇ. ನೋಡ್ಬೋದು ಇಲ್ಲಿ ನೀರು ಕಾಯ್ದಿದೆ ಈಗ ಆಲ್ರೆಡಿ. ಸೊ ಇಲ್ಲಿ ನಾನು ಇಡ್ಲಿ ಪಾತ್ರೆನ ಇಟ್ಬಿಡ್ತೀನಿ. ಜಸ್ಟ್ ಒಂದು 15 ಮಿನಿಟ್ಸ್ ಬಿಟ್ಟರೆ ಸಾಕು ಅಂತಲೇ ಇನ್ಸ್ಟ್ರಕ್ಷನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ 10 ಮಿನಿಟ್ಸ್ ನಮಗೆ ಅಲ್ಲಿ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಆಮೇಲೆ 15 ಮಿನಿಟ್ಸ್ ಇಲ್ಲಿ ಇಡ್ಲಿ ರೆಡಿ ಆಗೋದಕ್ಕೆ ಬಿಟ್ಟರೆ, ಆಮೇಲೆ ಜಸ್ಟ್ 2 ಮಿನಿಟ್ಸ್ ಬಿಟ್ಟು ನಾವು ಓಪನ್ ಮಾಡಿದರೆ ನಮ್ಮದು ಇಡ್ಲಿ ಬಿಸಿ ಬಿಸಿ ಆದ ಫ್ಲಫಿ ಆದ ಇಡ್ಲಿ ರೆಡಿ ಆಗುತ್ತೆ. ಇಲ್ಲಿ ನೋಡ್ಬೋದು, ಓಪನ್ ಮಾಡಿ ತೋರಿಸ್ದೆ ನಾನು.
ತುಂಬ ಚೆನ್ನಾಗಿ ಬಂದಿದೆ, ನೀವು ಟ್ರೈ ಮಾಡ್ಬೋದು, ಆರಾಮಾಗಿ ಟ್ರೈ ಮಾಡ್ಬೋದು ಅಂತ ಹೇಳ್ತೀನಿ. ಜಟ್ಪಟ್ ಅಂತ ರೆಡಿ ಆಗುವಂಥ ಇಡ್ಲಿ ಅನ್ಬೋದು. ಇದು ಸೈಡ್ ಬೈ ನೀವು ಸಿಂಪಲ್ ಆಗಿ ನಿಮ್ಗೆ ಯಾವ ಥರ ಇಷ್ಟ ಚಟ್ನಿನೂ ಮಾಡ್ಕೋಬೋದು ಅಥವಾ ನೀವು ಸಾಂಬಾರು ಮಾಡ್ಕೋಬೋದು. ಇಡ್ಲಿನ ಮಾರ್ನಿಂಗ್ ನೀವು ಸರ್ವ್ ಮಾಡಿ ಆರಾಮಾಗಿ ಬ್ರೇಕ್ಫಾಸ್ಟ್ನ ನೀವು ಎಂಜಾಯ್ ಮಾಡ್ಬೋದು. ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಎಷ್ಟು ಸ್ಪಾಂಜಿಯಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಬಾಲಿಟ್ರೆ ಕರಗ್ತೈತೆ ಅಂತಂತಾರಲ್ಲ, ಆ ಥರ ಮೃದುವಾಗಿ ಬಂದಿದೆ. ವರ್ತ್ ಅಂತ ಅನ್ನಿಸ್ತು ನನಗೆ. ಜಸ್ಟ್ 33 ರುಪೀಸಲ್ಲಿ ಆಲ್ಮೋಸ್ಟ್ ನನಗೆ 15ರಿಂದ 20 ಮೀಡಿಯಮ್ ಸೈಜ್ ಇಡ್ಲಿಯನ್ನು ನಾವು ಮಾಡ್ಕೋಬೋದು. ಇಡ್ಲಿ ತಯಾರಾಗಿದೆ. 2 ಬ್ಯಾಚಸ್ ಮಾಡಿದ್ದೆ ನಾನು, ತುಂಬ ಚೆನ್ನಾಗಿ ಬಂದಿದೆ ನನಗೆ. ಸೊ ಏನಾದರೂ ಹಿಂಗೆ ಮಕ್ಕಳು ಇನ್ಸ್ಟೆಂಟಾಗಿ ಕೇಳಿದರೆ ನನಗೆ ಈ ಥರ ಒಳ್ಳೇದು ಆಪ್ಷನ್ ಅಂತ ಅನ್ನಿಸ್ತು. ಇಡ್ಲಿನೂ ರೆಡಿ ಆಯಿತು, ಜೊತೆಗೆ ಮಕ್ಕಳು ರೆಡಿ ಆದರು. ಇವತ್ತು ಬ್ರೇಕ್ಫಾಸ್ಟ್ ಇಡ್ಲಿ ಇದೆ ಅಂತ ಗೊತ್ತಾದ್ಗಳೇ ತುಂಬಾ ಖುಷಿಪಟ್ಟರು ಮಕ್ಕಳು. ಅದು ನಾನು
ಹೆಂಗಾಗೈತಿ ಹೇಳ, ಬಾ ನೀನು ಬಾ, ಹೆಂಗೆ? ಸೂಪರ್.
ಸ್ಕೂಲ್ ಬಾಕ್ಸಿಗೂ ಇಡ್ತೀನಿ ಇಡ್ಲಿ ಅಂತಂದರೆ ಇನ್ನೂ ಖುಷಿ ಆಯಿತು ಅವರಿಗೆ.
ಹೆಂಗೈತಿ?
ಸೂಪರ್.
ಓಕೆ, ಇರ್ಲಿ ಬಿಡು ಅಪ್ಪು. ಈಗ ಅಪ್ಪು ಬಂಗಾರ, ಈಗ ಅಪ್ಪು ಪಟ ಪಟ ತಿನ್ಬೇಕು ಅಪ್ಪ. ನೋಡ್ಗ ಫಸ್ಟ್ ಫಸ್ಟ್ ತಿನ್ನು. ನಾನು ಇವತ್ತು ಟಿಫನ್ ಬಾಕ್ಸ್ನಾಗ ಇಡೇ ಇಲ್ಲ.
ತೇಲ.
ಎಲ್ಲರೂ ಗುಡ್ ಮಾರ್ನಿಂಗ್ ಅಂತ ಹೇಳ. ಗುಡ್ ಮಾರ್ನಿಂಗ್. ತಿನ್, ಫಾಸ್ಟ್ ತಿನ್. ನಾನು ನಿನ್ನ ಬಾಕ್ಸ್ ರೆಡಿ ಮಾಡ್ಲಾ?
ಅದು ಬೇಕು ಮಮ್ಮಿ.
ಹ್ಞೂ, ಕೊಡ್ತೀನಿ. ಈಗ ತಗೋ, ಕಟ್ ಮಾಡಿ ಇಷ್ಟು ತಿನ್ಬಿಡ್ರಿ ಸಾಕು, ತಿಂದು ಹೋಗ್ಬಿಡ್ರಿ. ಬಾಕ್ಸ್ ಕಟ್ಲಾ? ಬಾಕ್ಸ್ ಕಟ್ಲಾ?
ಅದು ಕೊಡು.
ಓಕೆ, ತಿನ್ ತಿನ್ನಪ್ಪ ತಿನ್.
ಇವತ್ತು ಇಡ್ಲಿ ಇದೆ ಅಂತಂತ ಹೇಳಿ ಸ್ವಲ್ಪ ಇಡ್ಲಿ ತಿಂತಾ ಇದ್ದಾರೆ. ಇಲ್ಲ ಅಂತಂದರೆ ಬೇಗ ಬೆಳಗ್ಗೆ ಜಸ್ಟ್ ಒಂದಿಷ್ಟು ಹಾಲು ಕುಡಿತಾರೆ, ಇಲ್ಲ ಅಂತಂದರೆ ಡ್ರೈ ಫ್ರೂಟ್ಸ್ ಇಟ್ಟಿರ್ತೀನಿ ಒಂದೊಂದು ಚೂರು ತಿಂತಾರೆ. ಆಮೇಲೆ ಸ್ವಲ್ಪ ಟೋಸ್ಟ್ ಇದ್ದರೆ ಸ್ವಲ್ಪ ಟೀ ಜೊತೆ ಅಥವಾ ಹಾಲಿನ ಜೊತೆ ಅದೊಂದಿಷ್ಟು ತಿಂದು ಹೋಗ್ತಾರೆ. ಸೊ ಇದು ನಮ್ಮದು ಅರ್ಲಿ ಮಾರ್ನಿಂಗ್ದು ಸ್ಕೂಲ್ಗೆ ಹೋಗಿದ್ದ ಮುಂಚೆ ನಮ್ಮದು ರುಟೀನ್ ಅಂತ ಹೇಳ್ಬೋದು. ಇಲ್ಲಿ ಇಡ್ಲಿನ ನಾನು ಬಾಕ್ಸ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಹೌಸ್ ವೈಫ್ಗೆ ಇದು ಒಂದು ದಿನದ ರುಟೀನ್ ಆಗಿರೋದಿಲ್ಲ, ಹಾಗಾಗಿ ನಾವೇ ಮೈಂಡ್ ಸೆಟ್ ಮಾಡಿ ಒಂದು ರುಟೀನು ಮತ್ತು ಒಂದು ಟೈಮ್ ಟೇಬಲ್ನ ಸೆಟ್ ಮಾಡಬೇಕಾಗುತ್ತೆ. ಅದರಲ್ಲಿ ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗಬೇಕಾಗಿದ್ದರೆ ನಾವು ಬೇಗನೆ ಎದ್ದೇಳಬೇಕಾಗುತ್ತೆ. ಯಾಕಂದರೆ ಮಕ್ಕಳಿಗೆ ಬೆಳಗ್ಗೆ ಬೇರೆ ಮೂಡಲ್ಲಿ ಇರ್ತಾರೆ, ಅವರಿಗೆ ಚೆನ್ನಾಗಿ ಮಾತಾಡಿಸಿ ಪ್ಯಾಂಪ್ರಿಂಗ್ ಮಾಡಬೇಕಾಗುತ್ತೆ, ಅವರಿಗೆ ಇಷ್ಟವಾದ ಟಿಫಿನ್ ಮಾಡಿದ್ದೇನೆ ಅಂತ ಹೇಳಿ ಖುಷಿಪಡಿಸ್ಬೇಕಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಟೈಮ್ ತಗೊಳುತ್ತೆ ಬೆಳಗ್ಗೆ ಅಂತ ಹೇಳ್ಬೋದು. ಅದರಲ್ಲಿ ಮಕ್ಕಳಿಗೆ ಏನಾದರೂ ಹುಷಾರು ತಪ್ಪಿದರೆ ಅಂತೂ ಕೇಳಲೇಬೇಡ, ಅವರಿಗೆ ಅದಕ್ಕೆ ಬೇರೆ ಥರನ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಇದು ಅರ್ಲಿ ಮಾರ್ನಿಂಗ್ದು ಎಲ್ಲ ಹೌಸ್ ವೈಫ್ದು ಅಥವಾ ತಾಯಂದಿರ ಒಂದು Morning Routine ಅಂತ ಹೇಳ್ಬೋದು. ಜಸ್ಟ್ ನಂದು ಅದರಲ್ಲಿ ಒಂದು ರುಟೀನನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಸೊ ಈ ರುಟೀನ್ ನಿಮ್ಗೆ ಹೇಗೆ ಅನ್ನಿಸ್ತಾ ಅಂತ ನನಗೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಇದೇ ನನಗೆ ಮೋಟಿವೇಶನ್ ಕೊಡುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ. ಹಾಗೆ ಮಕ್ಕಳಿಗೆ ನಾನು ಇಡ್ಲಿ ಚಟ್ನಿನ ಸರ್ವ್ ಮಾಡಿದ್ದೆ. ಅದ್ರ ಜೊತೆಗೆ ನಾನು ಖಜೂರಿನ ಡೈಲಿ ಸರ್ವ್ ಮಾಡ್ತೀನಿ. ಸ್ವಲ್ಪ ಸ್ವೀಟ್ ತಿಂದರೆ ಅವ್ರಿಗೆ ಚೆನ್ನಾಗಿ ಅನಿಸುತ್ತೆ, ಆ ರುಟೀನ್ ಇರಲಿ ಅಂತೇಳಿ ನಾನು ಖಜೂರಿನ ಸರ್ವ್ ಮಾಡ್ತೀನಿ.
ಏನೈತಿ?
ಮಾಡು.
ಓಕೆ, ಹ್ಯಾಪಿ ಇಡ್ಲಿ ಮಾಡಿದ್ದಕ್ಕೆ.
Thank you.
Welcome. ನೀನು ಅಷ್ಟೇ.
Thank you.
ಹಾಂ, no no no. Okay, ಹಾಕೋರಿ ಫಾಸ್ಟ್. ನೀ ಸ್ವೆಟ್ರ್ ಹಾಕೋತೀವಲ್ಲ, ನೋಡಿ, ನಾನು ಬ್ಯಾಗ್ ತಗೋ, ಬ್ಯಾಗ್ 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 ಬ್ಯಾಗ್.
ಮಕ್ಕಳಿಗೆ ಸ್ಕೂಲ್ಗೆ ಕಳಿಸಿ ಬಂದೆ. ಹಾಗೆ ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟು ಮುಗಿಸ್ಕೊಂಡೆ ನಾನು. ಮಕ್ಕಳಿಗೆ ಸ್ಕೂಲನ್ನು ಯಾವಾಗಲೂ ಬಿಡಿಸಲ್ಲ, ಏನಾದರೂ ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ಅಷ್ಟೇ ನಾನು ಆ ರೀಸನ್ಗೆ ಸ್ಕೂಲನ್ನೇ ಬಿಡಿಸೋದು. ಇಲ್ಲಾಂದರೆ ನನಗೆ ಏನೇ ನಾನು ಹುಷಾರು ತಪ್ಪಿದರೂ ನಾನು ಅಷ್ಟು ಯೋಚನೆ ಮಾಡಲ್ಲ, ಮಕ್ಕಳಿಗೆ ಸ್ಕೂಲನ್ನೇ ಬಿಡಿಸೋದಿಲ್ಲ. ರೀಸನ್ ಇಷ್ಟೇ, ಮಕ್ಕಳು ಎಲ್ಲ ಮಕ್ಕಳ ಜೊತೆ ಮಿಂಗಲ್ ಆಗ್ತಾರೆ, ಹಾಗೆ ಟೀಚರ್ಸ್ ಏನು ಹೇಳ್ತಾರೆ ಅನ್ನೋ ಒಂದೊಂದು ಬಾಂಡಿಂಗ್ ಇರುತ್ತೆ, ಅದು ಮಿಸ್ ಆಗಬಾರ್ದು ಅನ್ನೋದು ನಂದು ಇಂಟೆನ್ಷನು. ಹಾಗೆ ಅಲ್ಲಿ ಹೋದ್ಮೇಲೆ ಸ್ಕೂಲ್ ಪ್ರೇಯರ್ ಇರ್ಬೋದು. ಈ ಸ್ಕೂಲು ಸ್ಪೆಷಲ್ ನನಗೆ ತುಂಬಾ ಇಷ್ಟ ಆಗುತ್ತೆ. ಮಾರ್ನಿಂಗ್ ಪ್ರೇಯರ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಅಲ್ಲಿ ಮಾರ್ನಿಂಗ್ ಅವರಿಗೆ ಯೋಗ ಮಾಡಿಸ್ತಾರೆ. ಹಾಗೆ ನೆಕ್ಸ್ಟ್ ಅವರಿಗೆ ಲಾಸ್ಟಿಗೆ ರಮ್ ಸಮ್ ಸಮ್ ಅಂತ ಒಂದು ಸಾಂಗ್ ಕೇಳಿರ್ಬೋದು ನೀವು, ಕಿಡ್ಸ್ ತುಂಬಾ ಫೇಮಸ್ ಸಾಂಗ್ ಅಂತ ಹೇಳ್ಬೋದು. ಆ ಮ್ಯೂಸಿಕ್ನಿಂದ ಡ್ಯಾನ್ಸ್ ಮಾಡಿಸ್ತಾರೆ. ಹಾಗಾಗಿ ಮಕ್ಕಳು ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ. ಸೊ ಸ್ಕೂಲಿಗೆ ಮುಂಚೆ ಸಂಜು ಹೋದಾಗ ಹೇಳ್ತಿದ್ದ, ಅಮ್ಮ ನೀನು ಹೋಗಬೇಡ ಮನೆಗೆ, ಇಲ್ಲೇ ಇರು ಅಂತಿದ್ದ. ಬಟ್ ಇವಾಗ ಅಮ್ಮ ಹೋಗ್ಬಾ ನೀನು, ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾನೆ ಅಲ್ವಾ. ಎಷ್ಟು ಡಿಫ್ರೆನ್ಸ್ ಇರುತ್ತೆ ಮಕ್ಕಳಲ್ಲಿ. ಸೊ ಹಾಗಾಗಿ ಸ್ಕೂಲ್ ಬಿಡಿಸಿದ್ರೆ ಅವ್ರಿಗೆ ಅದೇ ಹ್ಯಾಬಿಟ್ ಆಗುತ್ತೆ, ಸ್ಕೂಲ್ನಲ್ಲಿ ಅದು ಬಾಂಡಿಂಗ್ ಬೆಳೆಯಲ್ಲ. ಹಾಗಾಗಿ ನಾನು ಆದಷ್ಟು ಸ್ಕೂಲನ್ನೇ ಬಿಡಿಸೋದಿಲ್ಲ. ಇಲ್ಲಿ ನೋಡ್ಬೋದು ನನ್ನ ಮಕ್ಕಳು ಡಿಮ್ಯಾಂಡ್ ಮಾಡಿ ಹೋಗಿದ್ರು ನನಗೆ ಈ ಸಾಂಬಾರು ಮಾಡಿಡು, ಸೊ ಇಡ್ಲಿ ಸಾಂಬಾರು ತಿಂತೀನಿ ಅಂತ. ಅದರದ್ದೇ ಪ್ರಿಪ್ರೇಷನ್ ಮಾಡಿಕೊಂಡೆ ನಾನು. ಇಲ್ಲಿ ಬೇಳೆನ ಕುದಿಸೋದಕ್ಕೆ ಇಟ್ಟಿದ್ದೆ ನಾನು. ನೆಕ್ಸ್ಟ್ ಅದಕ್ಕೆ ಬೇಕಾದ ತರಕಾರಿಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಕೊಡ್ತಾ ಇದ್ದೀನಿ. ಎಣ್ಣೆ ಹಾಕಿ, ಜೀರಿಗೆ, ಸಾಸಿವೆ ಹಾಕಿ, ಕರಿಬೇವು ಸೊಪ್ಪು ಹಾಕಿ, ಏನು ನಾನು ಕಟ್ ಮಾಡಿಟ್ಕೊಂಡಂಥ ನುಗ್ಗೆಕಾಯಿ, ಈರುಳ್ಳಿ, ಸೌತೆಕಾಯಿ ಮತ್ತು ಒಂದು ಕ್ಯಾರೆಟನ್ನು ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಆಲ್ಮೋಸ್ಟ್ ತರಕಾರಿಗಳನ್ನ ತಿಂತಾರೆ, ಅವರೇನು ಬೇಡ ಅಂತ ಅನ್ನೋದಿಲ್ಲ. ಸೊ ಮುಂಚೆಯಿಂದ ಚಿಕ್ಕ ಮಕ್ಕಳಿದ್ದಾಗಿಂದ ನಾನು ರೂಢಿ ಹಾಕಿದ್ದೇನೆ. ಹಾಗಾಗಿ ಎಲ್ಲ ಥರದ ತರಕಾರಿ ತಿಂತಾರೆ. ಹಾಗೇನು ಇದು ಮುಟ್ಟೋದೇ ಇಲ್ಲ, ಇದು ಬೇಡ ಅಂತ ಅನ್ನೋದೇ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಇವಾಗ ಎಲ್ಲ ಅಷ್ಟು ತರಕಾರಿಗಳನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಸಿಂಪಲ್ಲಾಗಿದೆ. ಸೊ ನಾನು ತರಕಾರಿಗಳನ್ನು ಕುಕ್ಕರ್ನಲ್ಲಿ ಹಾಕಿ ಅದನ್ನು ಬೇಯಿಸ್ಕೊಳ್ಳೋದಿಲ್ಲ. ಅದನ್ನು ನಾನು ಚೆನ್ನಾಗಿ ಜಸ್ಟ್ ನಾನು ಬೇಳೆಗಳನ್ನು ಹಾಕಿ ಅಷ್ಟೇ ನಾನು ಚೆನ್ನಾಗಿ ಅದನ್ನು ಕುದಿಸ್ಕೊಳ್ಳೋದು. ಆಮೇಲೆ ನಾನು ಇಲ್ಲೇ ಎಣ್ಣೆಯೊಳಗೆ ಈ ಥರ ಫ್ರೈ ಮಾಡೋದರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ತರಕಾರಿಗಳು ತುಂಬಾ ಅದು ಕುದಿಯೋದಿಲ್ಲ, ಅಂದರೆ ಬೇಯೋದಿಲ್ಲ, ಚೆನ್ನಾಗಿ ಎಷ್ಟು ಬೇಕಷ್ಟು ನಾರ್ಮಲ್ ಕ್ರಂಚಿಯಾಗಿರುತ್ತೆ ತರಕಾರಿ ಅಂತ ಹೇಳ್ಬೋದು. ಹಾಗಾಗಿ ಈ ಥರನೇ ನಾನು ಕಡಾಯಿಯಲ್ಲಿ ಎಣ್ಣೆಯೊಳಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿಣದ ಪುಡಿ ಹಾಕಿದ್ದೇನೆ. ನಾನು ಬೇಳೆ ಕುದಿಯುವಾಗೂ ಅದಕ್ಕೂ ಸ್ವಲ್ಪ ಉಪ್ಪು ಹಾಕಿರ್ತೀನಿ. ಹಾಗಾಗಿ ಇಲ್ಲಿ ನೋಡಿ ಹಾಕ್ತಾ ಇದ್ದೀನಿ ನಾನು. ಜಸ್ಟ್ ತರಕಾರಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಸಿಂಪಲ್ಲಾಗಿ ಮಕ್ಕಳಿಗೆ ಈ ಥರ ತರಕಾರಿ ಸಾಂಬಾರು ಕೊಡೋದಿರ್ಬೋದು, ಅಥವಾ ನಾವು ಏನು ಅಡುಗೆ ಮಾಡ್ತೀವಲ್ಲ ಅದನ್ನೇ ನಾವು ಮಕ್ಕಳಿಗೆ ತಿನ್ನಿಸ್ಬೇಕಾಗುತ್ತೆ. ನಾವು ನಾವೇ ಸ್ವಲ್ಪ ಕಾಂಪ್ರಮೈಸ್ ಆಗ್ಬೋದು. ಏನಂದರೆ ಸ್ವಲ್ಪ ಖಾರ ಕಡಿಮೆ ತಿನ್ನೋದನ್ನು ನಾವೇ ಹ್ಯಾಬಿಟ್ ಮಾಡ್ಕೋಬೇಕು. ಸೈಡ್ ಪಕ್ಕದಲ್ಲಿ ಈ ಥರ ನಾವು ಚಟ್ನಿಗಳನ್ನು ಸೈಡ್ ಮಾಡ್ಕೊಂಡು ನಾವು ದೊಡ್ಡೋರು ತಿನ್ಬೋದು. ಬಟ್ ಮಕ್ಕಳಿಗೆ ನಾವು ಏನು ತಿಂತೀವಲ್ವ ಅದೇ ಸೇಮ್ ಮಕ್ಕಳಿಗೂ ತಿನ್ನಿಸ್ಬೇಕಾಗುತ್ತೆ. ಇದರಿಂದ ಮುಂದೆ ನೆಕ್ಸ್ಟ್ ಅವ್ರು ದೊಡ್ಡವರಾದರೆ ನಂಗೆ ಇದು ಬೇಕು, ಇದು ಬೇಡ ಅಮ್ಮ ನನಗೆ ಅಂತೇಳಿ ಸಪ್ರೇಟಾಗಿ ಮಾಡಿಕೊಡೋದು ನಮಗೆ ಮುಂದೆ ನೆಸೆಸಿಟಿ ಇಲ್ಲ ಅಂತ ನನ್ನ ಅನಿಸಿಕೆ. ಇಲ್ಲಿ ನೋಡ್ಬೋದು. ಆಮೇಲೆ ಅದಕ್ಕೆ ಹುಣಸೆಹಣ್ಣಿನ ರಸ, ಉಪ್ಪು, ಖಾರಗಳೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಸೊ ಬೇಳೆನೂ ಚೆನ್ನಾಗಿ ಬೆಂದಿದೆ ನೋಡ್ಬೋದು. ಅದಕ್ಕೆ ನಾನು ಜಸ್ಟ್ ಒಂದು ಟೊಮೆಟೊನ ಯೂಸ್ ಮಾಡಿದ್ದೆ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಹಾಕಿ ಚೆನ್ನಾಗಿ ಕುದಿಸಿದ್ದೆ. ಇಲ್ಲಿ ನಾನು ಬೇಳೆ ಬಂದು ತೊಗರಿಬೇಳೆ ಮತ್ತು ಚೆನ್ನಾಗಿ ಬೇಳೆ ಹಾಗೆ ಹೆಸರು ಬೇಳೆನ ಯೂಸ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಈ ಥರ ಸಾಂಬಾರು ಮಾಡೋದರಿಂದ, ಹೆಲ್ದಿನೂ ಕೂಡ ಅಂತ ಹೇಳ್ಬೋದು. ಬೇಳೆನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಏನು ತರಕಾರಿ ಒಳಗೆ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ. ಇದಕ್ಕೆ ಒಂಚೂರು ಬೆಲ್ಲನೂ ಆ್ಯಡ್ ಮಾಡ್ತೀನಿ. ಸೊ ಸ್ವೀಟ್ ಹಾಕೋದ್ರಿಂದ ಬ್ಯಾಲೆನ್ಸ್ ಆಗುತ್ತೆ, ಹುಳಿ ಇರುತ್ತೆ, ಉಪ್ಪಿರುತ್ತೆ, ಅದ್ರ ಜೊತೆ ಬೆಲ್ಲ ಕಾಂಬಿನೇಷನ್ ಸೂಪರಾಗಿರುತ್ತೆ ಸಾಂಬಾರು ಜೊತೆ. ತರಕಾರಿ ಚೆನ್ನಾಗಿ ಬೆಂದಿದೆ ಇಲ್ಲ ಅಂತ ಇನ್ನೊಂದ್ಸರಿ ಚೆಕ್ ಮಾಡಿ ನೋಡ್ತೀನಿ. ಚೆನ್ನಾಗಿ ಬೆಂದಿದೆ, ಇದರೆಲ್ಲ ಹಾಕ್ಬಿಡ್ತೀನಿ ಇವಾಗ ಬೇಳೆಗಳನ್ನು. ಸ್ಕೂಲಿಂದ ಮಕ್ಕಳು ಬಂದಮೇಲೆ ಲಂಚಿಗೆ ಅಂತೇಳಿ ಇದೆ ಸಾಂಬಾರು, ಚಟ್ನಿ ಮತ್ತು ಇಡ್ಲಿ ಬಿಸಿ ಬಿಸಿಯಾಗಿ ಮತ್ತು ಇಡ್ಲಿನ ರೆಡಿ ಮಾಡಿ ನಾನು ಸರ್ವ್ ಮಾಡ್ತೀನಿ. ಅವ್ರಿಗೆ ಇಡ್ಲಿ ಅಂದರೆ ತುಂಬಾ ಇಷ್ಟ. ಹೋಲ್ ಡೇ ಇಡ್ಲಿ ತಿನ್ನಂದ್ರೆ ತಿಂತಾರೆ. ಹಾಗಾಗಿ ನಾನು ಇವತ್ತು ಇಡ್ಲಿನ ಲಂಚಿಗೂ ಸಾಂಬಾರು ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಮಾಡಿದ್ದೆ. ಇದು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ ಒಂದು 5 ಮಿನಿಟ್ಸ್. ಆಮೇಲೆ ನಮ್ಮದು ಟೇಸ್ಟಿಯಾದ ಸಾಂಬಾರು ರೆಡಿ ಆಯಿತು. ನಿಮಗೆ ಇದು ನನ್ನ ಅರ್ಲಿ ಮಾರ್ನಿಂಗ್ ರೂಟೀನ್ ಹೇಗೆ ಅನ್ನಿಸ್ತು, ಮಕ್ಕಳ ಜೊತೆ ನನ್ನ ಅರ್ಲಿ ಮಾರ್ನಿಂಗ್ ರೂಟೀನ್ ಹೇಗಿರುತ್ತೆ ಅಂತ ನೀವು ನೋಡಿದ್ರಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡೋದರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ. ಮತ್ತು ನಿಮಗೆ ಹೊಸದಾದ ವಿಡಿಯೋ ಜೊತೆಗೆ ಸಿಗ್ತೀನಿ. ಹೀಗೆ ನಿಮ್ಮ ಸಪೋರ್ಟ್ ನನಗೆ ಇರಲಿ ಅಂತ ಹೇಳುತ್ತಾ thank you for watching.